ಒಮ್ಮೆ ದೇವರು ಹೋದ ಅಂದರೆ ಇದ್ದ ಕಣ್ಣು ಕಾಣಲ್ಲ, ಕೈ ಎತ್ತಿದ್ರೆ ಬಿದ್ದೋಗುತ್ತೆ, ಕಾಲು ನಡಿಲಿಕ್ಕೆ ಬರಲ್ಲ. ಇದಕ್ಕೆಲ್ಲ ಪವರ್ ಸಪ್ಲೈ ಮಾಡ್ತಾ ಎಲ್ಲ ಅಂಗಗಳಲ್ಲಿ ಅವಯವಗಳಲ್ಲಿ ಭಗವಂತ ಇದ್ದಾನೆ. ಅವನು ವಿಶ್ವತಚಕ್ಷು, ಎರಡು ಕಡೆಯಿಂದ ಇದ್ದಾನೆ. ಒಂದು ಒಳಗೆ ಇದ್ದಾನೆ, ಇನ್ನೊಂದು ಹೊರಗಿದ್ದಾನೆ. ಹೊರಗೆ ಕಾಲರೂಪದಿಂದಿದ್ದಾನೆ, ಒಳಗೆ ಬಿಂಬ ರೂಪದಿಂದ ಇದ್ದಾನೆ. ಎರಡೂ ಕಡೆ ನಿಂತು ನೋಡುವಾಗಲೂ ನಾವು ತಪ್ಪು ಮಾಡ್ತೀವಿ ಅಂದರೆ ಅವನ ಇರುವಿನ ಅರಿವು ನಮಗಿಲ್ಲ.
ಹ್ಮ್.
ಎಷ್ಟೋ ಜನ ಪೊಲೀಸ್ನವರು ಮಫ್ತಿಲಿರ್ತಾರೆ, ಕಳ್ಳಂಗೆ ಗೊತ್ತಾಗಲ್ಲ. ಇವರೆಲ್ಲರೂ ಇದ್ದಾರೆ ಒಳಗೆ, ನಮಗೆ ಗೊತ್ತೇ ಇಲ್ಲ. ತತ್ವಾಭಿಮಾನಿನಃ ನವಕೋಟಯ ಅಂತ ವ್ಯಾಸಸ್ಮೃತಿ ಒಳಗೆ ಹೇಳ್ತಾರೆ. ಒಂದು ಬಾಡಿ ಒಳಗೆ ಇನ್ನರ್ ಪೋರ್ಷನಲ್ಲಿ ಒಂಬತ್ತು ಕೋಟಿ ಜನ ದೇವತೆಗಳು ನೋಡ್ತಿರ್ತಾರಂತೆ ನಾವು ಏನು ಮಾಡ್ತಿದ್ದೀವಿ ಅಂತ. ಅದ್ರಲ್ಲಿ ಪ್ರಧಾನವಾಗಿ ಹದಿನಾಲ್ಕು ಜನ ದೇವತೆಗಳು ನಾವು ಮಾಡುವ ಕರ್ಮಕ್ಕೆ ಸಾಕ್ಷಿ. ಕೋರ್ಟಲ್ಲಿ ಸಾಕ್ಷಿ ಮುಖ್ಯ, ಯಮದೂತರ ಹತ್ರ ಯಮನ ಹತ್ರ ಸಾಕ್ಷಿ ಮುಖ್ಯ. ನಮ್ಮ ಒಳಗೆ ಇದ್ದು ನಾವು ಮಾಡುವ ಎಲ್ಲ ಕರ್ಮಗಳನ್ನು ನೋಡಿ ಸಾಕ್ಷಿ ಹೇಳಲಿಕ್ಕೆ ಹದಿನಾಲ್ಕು ಜನ ಯಾವಾಗೂ ಇರ್ತಾರೆ.
ಅಂದರೆ twenty four bar seven.
Twenty four bar seven.